ನಗರದ ಪ್ರೆಸ್ ಕ್ಲಬ್ ಆವರಣದಲ್ಲಿ ನಡೆದ ಅದ್ದೂರಿ ಕಾರ್ಯಕ್ರಮದಲ್ಲಿ ಸುಮಾರು ಇನ್ನೂರು ರೈತರಿಗೆ ಭೂಮಿ ರೈತ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ರಾಜ್ಯದ ವಿವಿಧ ಕೃಷಿ ವಿಶ್ವವಿದ್ಯಾಲಯದ ನಿವೃತ್ತ ಉಪಕುಲಪತಿಗಳು ಹಾಗೂ ಕೃಷಿ ವಿಜ್ಞಾನಿಗಳಾದ Doctor Ashok Alur, Doctor K Manjunath, Doctor Dhananjay T Ramesh, Doctor Chidananda ಹಾಗೂ ಭೂಮಿ ಸಂಸ್ಥೆಯ ಮುಖ್ಯಸ್ಥ ರಘುನಂದನ್ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ರೈತರಿಂದಲೇ ರೈತರಿಗೆ ಪ್ರಶಸ್ತಿ ಪ್ರದಾನ ಮಾಡುವ ಮೂಲಕ ಹೊಸತನಕ್ಕೆ ನಾಂದಿ ಹಾಡಲಾಯಿತು. ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತ್ ಮೂರರಂದು ವಿಶ್ವ ರೈತರ ದಿನ.
ನಮಸ್ತೆ, ನನ್ನ ಹೆಸರು ಅವಿನಾಶ್ ಅಂತ. ಮೈಸೂರು ಜಿಲ್ಲೆ ಕೆ ಆರ್ ನಗರ ತಾಲೂಕು ದೊಡ್ಡಕೊಪ್ಪಲು ಗ್ರಾಮದಿಂದ ಬಂದಿರೋದು ಸರ್. ನಾ- ನಾವು ಮೇಯ್ನಾಗಿ ಕೃಷಿ ಕುಟುಂಬ ಸರ್. ನಾ ನಮ್ಮಂಥ ಯುವಕರು ಕೃಷಿನ ಮರೆತ್ರೆ ದೇಶಕ್ಕೆ ಅನ್ನ ಹಾಕೋರು ಯಾರು? ದೇಶಕ್ಕೆ ಯಾರು ಅನ್ನ ಹಾಕ್ತಾರೆ ಹೇಳಿ? ನಮ್ಮಂಥ ಯುವಕರು ಅಥವಾ ಯುವ ಜನತೆ ಕೃಷಿಗೆ ಬರಬೇಕು ಅಂತಂದರೆ ಈ ಥರ ಕಾರ್ಯಕ್ರಮಗಳು ಬೆಳಕಿಗೆ ಬರಬೇಕು. ಈ ಥರ ಕಾರ್ಯಕ್ರಮಗಳು ಕೃಷಿನ ಅಥವಾ ರೈತರನ್ನ ಎಷ್ಟು ಉತ್ತೇಜಿಸ್ತದೆ ಅಂತಂತಂತಂದರೆ, ಎಲ್ಲೋ ಬಿಸಿಲು ಮರೆಯಲ್ಲಿ ಅಥವಾ ಎಲ್ಲೋ ಎಲೆಮರೆ ಕಾಯಿ ಅಂತ ಇದ್ದಂಥ ರೈತರುಗಳನ್ನ ಮೊ ಮುಖಪುಟಕ್ಕೆ ಅಂತ ಮೇಯ್ನ್ ಪೇಜಿಗೆ ಬಂದಂಗೆ ಆಗುತ್ತೆ. ಮತ್ತು ಈ ಕೃಷಿನ ಒಂದು ಉದ್ಯಮ ಮಾಡಬೇಕು ಅಂತ ಏನು ಇಂಟೆನ್ಷನ್ ಇಟ್ಕೊಂಡವ್ರೆ ಇವರು, ತುಂಬ ಸ್ವಾಗತಾರ್ಹ. ಏಕೆ ಅಂತಂತಂದರೆ ಕೃಷಿ ಒಂದಲ್ಲ ಒಂದು ದಿನ ಉದ್ಯಮವಾಗಿ ಬೆಳೆದೇ ಬೆಳೆಯುತ್ತೆ. ಬೆಳೆಯೋದ್ರ ಉತ್ಪಾದನಾ ವೆಚ್ಚ ಜಾಸ್ತಿ ಆಗ್ತಾ ಇದೆ. ಈಗ ಬಿತ್ತನೆ ಬೀಜದಿಂದ ಹಿಡಿದು ಪ್ರತಿಯೊಂದು ಅಂಗಡಿಲೇ ತರಬೇಕಾಗುತ್ತೆ. ಬಿತ್ತನೆ ಬೀಜನ ಮೊದಲು ರೈತರುಗಳು ತಮ್ಮ ಮನೇಲೇ ಮಾಡ್ಕೊಳ್ತಿದ್ರು, ಅದಿವಾಗಿಲ್ಲ. ಪ್ರತಿಯೊಂದೂ ಹೈಬ್ರಿಡ್ ಸೀಡ್ಸ್ನೇ ಬಳಕೆ ಮಾಡ್ಕೋತಾ ಇದ್ದಾರೆ. ಹೈಬ್ರಿಡ್ ಸೀಡ್ ಬಳಕೆ ಮಾಡ್ಕೊಳ್ಳಿ, ಬಟ್ ಏನಪ್ಪ ಅಂತಂದರೆ ಅದಕ್ಕೆ ಔಷಧಿ ಆಗಿರ್ಬೋದು, ಕನ್ಸ್ಯೂಮ್ನ ಕಡಿಮೆ ಮಾಡ್ಕೊಳ್ಳಿ, ಸಾವಯವ ಬೆಳೆಯಷ್ಟು ಪ್ರಯತ್ನ ಪಡಿ. ಇವತ್ತಲ್ಲ ಇವು ಒಂದು ಬದಲಾವಣೆ ಆಗುತ್ತೆ. ತುಂಬ ಧನ್ಯವಾದ. ಆಲ್ the best ಎಲ್ಲ ರೈತರುಗಳಿಗೂ. ಎಲ್ಲ ರೈತರುಗಳಿಗೂ ರೈತ ದಿನಾಚರಣೆಯ ಶುಭಾಶಯಗಳು. ಧನ್ಯವಾದ.
ಧಾರವಾಡ ಜಿಲ್ಲೆಯಿಂದ ನವಲಗುಂದ ತಾಲೂಕು ನಾಗನೂರಿಂದ ಬಂದಿದ್ದೀನಿ. ನನಗೆ ಸಾವಯವ ಕ್ಷೇತ್ರದೊಳಗೆ ರಾಜ್ಯದಲ್ಲಿ ಪ- ಪ್ರಥಮ ಸ್ಥಾನವನ್ನು ಬಹುಮಾನವಾಗಿ ಕೊಟ್ಟಿದ್ದಾರೆ. ಆ, ನನಗಿಂದು ತುಂಬ ಖುಷಿ ಅನ್ನಿಸ್ತಾ ಇದೆ. Thank you.
ನಮಸ್ತೆ ಎಲ್ಲರಿಗೂ. ನನಗೆ ಅತ್ಯುತ್ತಮ ರೈತ ಮಹಿಳಾ ಪ್ರಶಸ್ತಿ ಬಂದಿದೆ, ತುಂಬ ಖುಷಿ ಆಗ್ತದೆ. ಆ, ಯಾ- ಈ ಥರ ಅವಾರ್ಡ್ ಕೊಡೋದ್ರಿಂದ ರೈತರಿಗೆ ಅದು ಅದು ಒಂದು ಸ್ಫೂರ್ತಿ ಆಗುತ್ತೆ. ಮುಂದೆ ಏನಾದರೂ ಗುರಿ ಇರುತ್ತಲ್ವ, ಅದನ್ನು ತಲುಪೋದಕ್ಕೆ ಅವ್ರಿಗೊಂದು ಸ್ಫೂರ್ತಿ ಆಗುತ್ತೆ. ತುಂಬ ಖುಷಿ ಆಗ್ತಾಯಿದೆ. ತುಂಬ ಧನ್ಯವಾದಗಳು ಭೂಮಿ ರೈತ ಪ್ರಶಸ್ತಿ ಕೊಟ್ಟಿರೋಂತಹ ಟ್ರಸ್ಟ್ಗೆ. ಬೆಂಬಲ ಬೆಲೆ ಏನು ಸಿಗ್ತಾ ಇಲ್ಲ. ಬೆಳೆದಿರೋದಕ್ಕೆ ಅದು ತಕ್ಕನಂಗೆ ಬೆಂಬಲ ಬೆಲೆ ಸಿಗಬೇಕು. ಟೋಟಲಾಗಿ ನಾವು ಸಮಗ್ರ ಕೃಷಿ ಮಾಡ್ತಾ ಇರೋದ್ರಿಂದ ಆ, ರೈತನು ಬೆಳಿಬೇಕು. ಈ ಮಕ್ಕಳು, ಗಂಡ, ಆ, ಮತ್ತೆ ಆ ಬೇರೆ ಏನು ಇದು ಮಾಡ್ದಿರೇನೆ ಕೃಷಿಯಲ್ಲಿ ತೊಡಗಿಸ್ಕೊಂಡ್ರೆ ಹೆಣ್ಮಕ್ಳು, ಆದ್ರಿಂದ ತುಂಬ ಗಂಡ ಮಕ್ಕಳು ಸಂಸಾರ ನಡೆಸ್ಕೊಂಡು ಹೋಗೋವಂಥ ಧೈರ್ಯ ಹೆಂಗಿರುತ್ತೆ, ಅದನ್ನು ಅದೇ ಥರ ಕೃಷಿಲೂ ಇನ್ಕ್ಲೂಡ್ ಆಗಿ ಅವರು ಇದು ಮಾಡ್ಕೊಬೇಕು ಅಂತ ಕೇಳಿ.
ಸರ್, ನನ್ನ ಹೆಸರು ತಾಯಪ್ಪ. ನಾವು ರಾಯಚೂರು ಜಿಲ್ಲೆ ಚಂದ್ರಬಂಡ ಹೋಬಳಿ ಚಂದ್ರಬಂಡ ಗ್ರಾಮದವರು. ನನಗೆ ಈ ಪ್ರಶಸ್ತಿ ಎರಡು ಬಂದಿದ್ದಾವೆ. ಬೆಸ್ಟ್ ಹಾರ್ಟಿಕಲ್ಚರ್ ಅವಾರ್ಡು ಮತ್ತು ಇನ್ನೊಂದು ಬೆಸ್ಟು ಆರ್ಗಾನಿಕ್ ಅವಾರ್ಡು. ಎರಡು ನನಗೆ ಭೂಮಿ ಪ್ರಶಸ್ತಿಯಲ್ಲಿ ಎರಡು ನನಗೆ ಕೊಟ್ಟಿದ್ದಾರೆ. ಆದರೆ ನನ್ನ ಉದ್ದೇಶ ಏನಪ್ಪ ಅಂತಂದರೆ, ಭೂಮಿಯನ್ನು ನಾವು ಈ ಭೂಮಿ ಪ್ರ ಪ್ರಶಸ್ತಿಗೆ ಆಯ್ಕೆ ಆಗೋದಕ್ಕೆ ಕಾರಣ ಉದ್ದೇಶ ನಾವು ಭೂಮಿಯನ್ನು ಕಾಪಾಡೋದು. ನಂದು ಇಷ್ಟೇ ನನ್ನ ಎರಡು ಮಾತು. ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಸಾರಾಂಶವನ್ನು ನಾವು ರೈತರೆಲ್ಲ ಏನು ಮಾಡ್ತಾ ಇದ್ದೀವಿ ಅಂದರೆ, ಪ್ರತಿಯೊಂದು ಪ್ರತಿಯೊಂದು ಸಾರಾಂಶವನ್ನು ನಾವು ಕಳೀತಾ ಇದ್ದೀವಿ. ಈಗ ನಾನು ಪ್ರತಿಯೊಬ್ಬ ರೈತರಿಗೆ ಇಷ್ಟೇ ಹೇಳೋದು, ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಸಾರಜನಕ, ರಂಜಕ, ಪೋಷಕಾಂಶಗಳು ಇದ್ದಾವೆ. ಬಟ್ ನಾವು ಅದು ಕ್ವಾಂಟಿಟಿ ಮಿಂಚಿ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀವಿ. ಆದ ಕಾರಣ ಪ್ರತಿಯೊಬ್ಬ ರೈತರಿಗೂ ಕ್ವಾಂಟಿಟಿ ಆಗ್ತಕ್ಕಂಥ ಸಾಯಿಲ್ ಟೆಸ್ಟ್, ನಾವು ಬಾಡಿ ಯಾವ ಥರ ಹೆಲ್ತ್ ಚೆಕ್ ಮಾಡ್ತಿದ್ವಿ, ಅದೇ ಥರನ ನಾವು ಭೂಮಿಯನ್ನು ಚೆಕ್ ಮಾಡಿ ಅದರ ರಿಪೋರ್ಟ್ ತೊಗೊಂಡು ಅದರರ್ತಕ್ಕಂಥ ಏನೇನು ಕಡಿಮೆ ಇದ್ದಾವೆ ಎಲ್ಲ ಸಾರಾಂಶಗಳನ್ನು ಕೊಡಬೇಕು. ಇನ್ನು ಮುಂದಿನ ಪೀಳಿಗೆಗಳಿಗೆ ಏನೇನೋ ಕೊಡ್ಬೇಕಂತಂದರೆ ಒಳ್ಳೆ ಭೂಮಿ ಕೊಡೋಕೆ ನಮ್ಮ ಇದು ಪೀಳಿಗೆಯಲ್ಲಿ ಇದಿದೆ. ಆ ಸಲುವಾಗಿ ನಾನು ಪ್ರತಿಯೊಬ್ಬ ರೈತರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಮನವಿ ಮಾಡ್ಕೊತೀನಿ, ಬೇಡ್ಕೊಂತೀನಿ, ಎಲ್ಲರೂ ಭೂಮಿಯನ್ನು ಉಳಿಸಿ. ನಾ ಮುಂದಿನ ಪೀಳಿಗೆ ಏನೇನು ಉಳಿಸ್ಬೇಕಂದ್ರೆ ಭೂಮಿಯನ್ನು, ಒಳ್ಳೆ ಭೂಮಿಯನ್ನು ಉಳಿಸಿ ಅಷ್ಟೇ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ವಿಜೃಂಭಣೆಯಿಂದ ಬೈ ರ- ಭೂಮಿ ರೈತ ಪ್ರಶಸ್ತಿ ಕಾಮ ಕಾರ್ಯಕ್ರಮನ ಪ್ರೆಸ್ ಕ್ಲಬ್ಬಲ್ಲಿ ಆಚರಿಸಿದ್ದೀವಿ. ಇವತ್ತು ಒಂದು ಸಾವಿರದ ಐನೂರು ಜನ ರ- ಅರ್ಜಿ ಸಲ್ಲಿಸಿದ್ರು. ಇದರಲ್ಲಿ ಮುನ್ನೂರು ಅವಾರ್ಡ್ ಕೊಟ್ಟಿದ್ದೀವಿ. ಇನ್ನೂರಕ್ಕೂ ಹೆಚ್ಚು ಜನ ರೈತರು ಬಂದು ಇವತ್ತು ಅವಾರ್ಡ್ ತೊಗೊಂಡಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನಂದರೆ, ಒಬ್ಬ ಅನ್ನದಾತನಿಗೆ ಸೆಲೆಬ್ರಿಟಿ ಸ್ಟೇಟಸ್ ಕೊಡಬೇಕಂತ. ಈ ದಿನ ನಾವು ಆ ಕೆಲಸ ಮಾಡಲಿಕ್ಕೆ ಒಂದು ಎಲ್ಲ ಸಹಾಯ ಮಾಡಿದ್ದಾರೆ, ರೈತರು ಕೂಡ ಸಹಾಯ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಮಗೆ ಮಾ ಆಗಿ ರೈತರಿಗೆಲ್ಲ ಒಳ್ಳೆಯದಾಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡಿದ್ದೀವಿ. ನಮ್ಮ ಮೂರು ಉದ್ದೇಶ ಏನಂದರೆ, ಮೊದಲನೇದಾಗಿ ಇವತ್ತಿನ ದಿವಸ ಆಹಾರ ಬೇಡಿಕೆ ಜಾಸ್ತಿ ಆಗ್ತಾ ಇದೆ, ರೈತರು ಕ್ಷೀಣಿಸ್ತಾ ಇದ್ದಾರೆ, ಹಾಗಾಗಿ ರೈತರು ಮತ್ತೆ ಕೃಷಿನಲ್ಲೇ ಉಳಿಬೇಕು ಅನ್ನೋದು. ಎರಡನೇದು, ಹೆಚ್ಚು ಲಾಭ ಇಲ್ಲದಿರೋದ್ರಿಂದ ಕೃಷಿನ ಬಿಟ್ಟು ಯಂಗರ್ ಜನ್ರೇಷನ್ ಅಂದರೆ ಹೊಸ ಒಳ್ಳೆ ಹುಡುಗರೆಲ್ಲರೂ ಈ ವೃತ್ತಿಯಾಗಿ ತೊಗೊಳಕ್ಕೆ ಇಷ್ಟಪಡ್ತಾ ಇಲ್ಲ. ಆಮೇಲೆ ಮೂರನೇದು, ರೈತರಿಗೆ ಸಮಾಜದಲ್ಲಿ ಒಳ್ಳೆ ಗೌರವ ಸಿಗ್ತಾ ಇಲ್ಲ ಅಂತ. ಆ ನಿಟ್ಟಿನಲ್ಲೇ ಈ ಭೂಮಿ ರೈತ ಪ್ರಶಸ್ತಿನ ಮಾಡಿದ್ದೀವಿ. ನೀವೆಲ್ಲ ಸಹಕರಿಸಿ ಇವತ್ತು ಒಳ್ಳೆ ಸಮಾರಂಭನ ಮಾಡಿದ್ದೀವಿ. ಧನ್ಯವಾದಗಳು.